ಏಕಾಗ್ರಗೊಳಿಸಿ ಉಸಿರಿನ ಮೇಲೆ ಇಡ್ತೀರೋ ಮುಂದೆ ಎಲ್ಲ ಸಿಗುತ್ತೆ ನಿಮ್ಗೆ. ಇದ ಒಂದು ವಾರದಾಗ ಅದರ ಮಾಹಿತಿ ಸಿಗುತ್ತೆ ನಿಮಗೆ. ಇದು ಪ್ರಾಕ್ಟೀಸ್ ಮಾಡಿರಿ. ಮನೆಯೊಳಗೆ ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ರೂಮ್ನೊಳಗೆ ಕಣ್ಣು ಸುಮ್ ಕೂಡ್ರಿ, ಉಸಿರಾಟ ನೋಡ್ಕೋರಿ, ಉಸಿರಾಟ ನೋಡ್ಕೋರಿ. ಯಾಕಂದರೆ ಉಸಿರಾಟ ಮತ್ತೇನಲ್ಲ, ನಿಮ್ಮ ಜೀವ. ಹುಟ್ಟಿದ ಕೂಡ ಶುರು ಆಗೈತಿ. ಮಾತೃ ಗರ್ಭದಿಂದ ಹೊರಗೆ ಬಂದ್ರಿ, ತಾಯಿ ಗರ್ಭದಿಂದ ಹೊರ ಬೀಳಣ ಸೂಲಗಿತ್ತಿ ತೊಗೊಂತಾಳ, ಹಿಂಗೆ ಹಿಡಿತಾರ, ಫಾಟ್ ಅಂತ ತಿಳ್ಕೊಂಡು ಒಂದು ಬೆನ್ನು ಹುರಿ ಹೊಡಿತಾಳ. ಆವಾಗ ಅದು ನಿಮ್ಮ ಮೇಲೆ ಡಿಪೆಂಡ್ ಇರ್ತದೆ. ಅದು ಕೂಸು, ಕೂಸು ತಾಯಿಯ ಮೇಲೆ ಡಿಪೆಂಡ್ ಇರುತ್ತೆ. ಕಳ್ಳ ಬಳ್ಳಿ ಕತ್ತರಿಸ್ತಾರಲ್ಲ, ಇಂಡಿಪೆಂಡೆಂಟಾಗಿ ಉಸಿರು ತಗೋಬೇಕದು ಸ್ವತಂತ್ರವಾಗಿ. ಅವಾಗ ಅದು ಉಸಿರು ಕಟ್ಟಾಗಿಬಿಡುತ್ತೆ. ಕಟ್ ಮಾಡಿದ ಹೊಕ್ಕಳ ಬಳಿ ಕಟ್ ಮಾಡಿದ ಕೂಡಲೇ ಅವಾಗ ಉಸಿರು ನಿಂತು ಬಿಡುತ್ತಲ್ಲ, ಉಲ್ಟಾ ನಿಲ್ಲಿಸಿ ಪಟ್ ಅಂತ ಹೊಡಿತಾರ, ಕಂತ ಮಾಡ್ತದೆ ಕೂಸು. ಒಂದೇ ಉಸಿರು ಸುರು, ಒಂದೇ ಉಸಿರು ಸುರು. ಮುಂದೆ ಕೊನೆ ಕಾಲದೊಳಗೆ ಮತ್ತೆ ಹಾಸ್ಪಿಟಲ್ ಅಡ್ಮಿಟ್ ಹಾಕಿರಿ, ಇದನ್ನ ಹಚ್ಚಿರ್ತಾರೆ ವೆಂಟಿಲೇಟರು, ಇದು ಮಾಡ್ತಿರ್ತೀರಿ, ಹೊಕ್ಕಿರ್ತೈತಿ, ಆಕ್ಸಿಜನ್ ಕೊಟ್ಟಿರ್ತಾರೆ, ಇದು ಮಾಡಿರ್ತಾರೆ, ಸುಮ್ಮನೆ ನಡೆದಿರ್ತೈತಿ. ಕೊನೆಯ ಉಸಿರು ಅದು ಮೊದಲ ಉಸಿರು, ಇದು ಕೊನೆಯ ಉಸಿರು, ಮುಗೀತಪ್ಪ. ಅಲ್ಲಿ ಶುರು ಆಗಿತ್ತು, ಇಲ್ಲಿ ಎಂಡ್ ಆತಪ್ಪ, ಜೀವನ ಎಂಡ್, the end. ಹುಟ್ಟುದು ಆಸ್ಪತ್ರೆ ಒಳಗೆ, ಸಾಯುವುದು ಆಸ್ಪತ್ರೆ ಒಳಗೆ, ನಡಬರಕಾಟ ಮನೆಗೆ ಬರ್ತೀರಿ ಲಾಜಿಂಗಿಗೆ ಬಂದಂಗೆ. ಹಾಂ, ಹುಟ್ಟು ಸಾವಿನ ನಡುವೆ ಏನು ಉಸಿರಾಟದ ಸಂಖ್ಯೆ ಇರುತ್ತಲ್ಲ, ಅದು ನಿಮ್ಮ ಆಯುಷ್ಯವು. ಯಾವಾಗ ನಿಂತು ಹೋಯ್ತು ಕಥೆ. ಅದು ಉಸಿರೇ ನಿಮ್ಮ ಜೀವದ. ಬಟ್ ನೀವು ಒಮ್ಮೆ ನೋಡಿಕೊಳ್ಳೋದಿಲ್ಲ. ಎಷ್ಟು ಬುದ್ಧಿಗೇಡಿಗಳಿದ್ದೀರಿ. ನನ್ನ ಉಸಿರಾಟ ಹೆಂಗೆ ನಡೆದದ್ದು ಗೊತ್ತಾಗಬಲ್ದು, ರೋಗ ಯಾಕೆ ಬರುತ್ತೆ ಗೊತ್ತಾಗಬಲ್ದು. ನೀವು ಗೊತ್ತು ಮಾಡ್ಕೊಂಡು ಗೊತ್ತಾಗುತ್ತದು, ಭಾಳ ಸೂಕ್ಷ್ಮದ. ನಾಲಿಗೆ ನೋಡ್ಕೋರಿ, ನಾಲಿಗೆ ಮ್ಯಾಗ ರೋಗ ಗೊತ್ತಾಗತ್ತ. ಮಲ ನೋಡ್ಕೋರಿ, ಮಲದ ಮ್ಯಾಗ ಗೊತ್ತಾಗತ್ತ. ತಳ್ಳಗಾದ್ರೆ ನೀರೊಳಗೆ ತೇಲಿದ್ರೆ ಒಂದ ಥರ, ಮುಳುಗಿರುವ ಒಂಥರ, ಇಟ್ಟಿಟ್ಟ ಗಟ್ಟಿಯಾಗಿ ಬಂದ್ರೆ ಒಂಥರ, ಕುರಿ ಹಿಕ್ಕಿ ಟೈಪ್ ಬಂದ್ರೆ ಒಂಥರ. ಮಲದಿಂದ ನಿಮ್ಮ ರೋಗ ಗುರುತಿಸ್ಕೋಬಹುದು. ಹಸಿವಾಗಲಿಲ್ಲ ಗುರುತಿಸ್ಕೋಬಹುದು, ಯಾಕೆ ಹಸಿವಾಗಲಿಲ್ಲ ಅಂತಕೊಂಡು. ಮೂತ್ರ ಬರ್ತಕ್ಕಂಥ ಕಲರ್ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಜಡ್ಡು. ಬಟ್ ಇವ್ನ ಯಾವ ನೋಡ್ಕೊಳ್ಳೋದೇ ಇಲ್ಲ ನೀವು, ನಿಮ್ಮನ್ನು ನೀವೇ ನೋಡ್ಕೊಳ್ಳೋದಿಲ್ಲ. ಕೊನೆಗೆ ಒಂದು ದೊಡ್ಡ ಜಡ್ಡು ವಕ್ರಿಸಿದಾಗ ಅಯ್ಯೋ ಅಯ್ಯೋ ಅಂತೀವಿ ನೀವು. ಎಂಥ ಮೂರ್ಖತನ. ನೋಡ್ಕೋಬೇಕು, ನಿಮ್ಮನ್ನು ನೀವು ಗಮನಿಸ್ತಾ ಇರ್ರಿ. ನಿದ್ರೆ ಬರಲಿಲ್ಲ ಗಮನಿಸ್ಕೊಳ್ಳಿ, ಸಂಡಾಸ ಆಗಲಿಲ್ಲ ಗಮನಿಸ್ಕೊಳ್ಳಿ, ಹಸಿವಾಗಲಿಲ್ಲ ಗಮನಿಸ್ಕೊಳ್ಳಿ.
ದೇವ್ರ ಸಿಂಪ್ಟಮ್ ಕೊಡ್ತಾನೆ ನಿಮ್ಗೆ, ಬಟ್ ಆ ಸಿಂಪ್ಟಮ್ ಗಮನಿಸೋದೇ ಇಲ್ಲ. ಅದಕ್ಕೆ ದೊಡ್ಡ ಜಡ್ಡು ಬರ್ತದೆ, ಕ್ಯಾನ್ಸರ್ ಆಗ್ತದೆ, ಲಿವರ್ ಕ್ಯಾನ್ಸರು, ಆ ಕ್ಯಾನ್ಸರು, ಈ ಕ್ಯಾನ್ಸರು. ಅದಕ್ಕೆ ನಿಮ್ಮನ್ನು ನೀವು ಗಮನಿಸ್ಕೊಳ್ತಾ ಇರಿ. ಅದು ಗಮನಿಸ್ಕೊಳ್ಳೋದ್ರ ಮೂಲ ಸೂತ್ರ ಉಸಿರು. ಯಾವಾಗ ಉಸಿರು ಗಮನಿಸ್ತಾ ಹೋಗ್ತೀರಿ ತೀವ್ರವಾಗಿ, ಉಸಿರು ಬಿಟ್ಟು ಬೇರೆ ಏನು ಗೊತ್ತಾಗಬಾರ್ದು. ಹೆಂಗ ದ್ರೋಣಾಚಾರ್ಯರು ಎಲ್ಲ ಕೌರವರು ಪಾಂಡವರು ಕೇಳ್ತಾರೆ, ಒಂದು ಹಕ್ಕಿ ಇಟ್ಟಿರ್ತಾರಲ್ಲೇ ಒಂದು ಗಿಡಕ್ಕೆ, ಒಬ್ಬೊಬ್ಬರನ್ನ ಕರೀತಾರ, ಅಲ್ಲಿ ಏನು ಕಾಣಿಸುತ್ತೆ? ಏ ಗಿಡ ಕಾಣಿಸ್ತದ, ಗುಡ್ಡ ಕಾಣಿಸ್ತದೆ ಹೇಳ್ತಾರ. ಅರ್ಜುನ ಒಬ್ಬನೇ ಏನು ಕಾಣಿಸ್ತದ? ಹಕ್ಕಿ, ಹಕ್ಕಿ ಸಹಿತ ಇಲ್ಲ, ಹಕ್ಕಿ ಕಣ್ಣು ಕಾಣಿಸ್ತದ ಅಂತಾನ, ಹೊಡಿ ಅಂತಾನ, ಹಕ್ಕಿ ಕಣ್ಣಿಗೆ ಬೀಳ್ತದ. ಹಂಗ ಇದು ನೀವೇನು ನೋಡ್ಕೋಬೇಡ್ರಿ, ಉಸಿರು ನೋಡ್ಕೋರಿ. ಏನ್ ನೋಡ್ಕೊಂತೀರಿ? ಉಸಿರು. ಯಾವಾಗ ಉಸಿರು ನೋಡ್ತಾ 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 ತಲ್ಲೀನ ಹಾಕಿರಿ, ಉಸಿರು ನೋಡ್ತಕ್ಕಂಥ ಕಲೆಯನ್ನು ನೀವು ಮಾಡ್ಕೊಂತೀರಿ, ಎಲ್ಲ ಸಿಗುತ್ತೆ ನಿಮಗೆ. ಅದಕ್ಕೆ ಇವತ್ತು PMC ಅಂತಕೊಂಡು ಪಿರಾಮಿಡ್ ಮೆಡಿಟೇಷನ್ ಅಸೋಸಿಯೇಷನ್ ಮಾಡ್ಯಾರ, ಹೌದಾ? ಪಿರಾಮಿಡ್ ಮೆಡಿಟೇಷನ್ ಚಾನಲ್ ಅಂತ ಮಾಡ್ಯಾರ, ದೊಡ್ಡ ಇಡೀ ಜಗತ್ತಿನ ತುಂಬ ಪ್ರಸಾರ ಆಗಿದೆ. ಈ ಅವ್ರು ಏನು ಮಾಡ್ತಾರೆ? ಉಸಿರಾಟ ನೋಡ್ಕೊಂಡಿರ್ತಾರೆ. ದೊಡ್ಡ ಜನಪ್ರಿಯ ಆಗ್ಬಿಟ್ಟದದು. PMC ಕೇಳಿರಲ್ಲ, ಆನಾಪಾನ ಸತಿ ಅಂತಿಕೊಂಡು ಬ್ರಹ್ಮರ್ಷಿ ಪತ್ರಿಯವರು ದೊಡ್ಡ ಕ್ರಾಂತಿ ಮಾಡಿಬಿಟ್ಟಾರ ಅವರು, ಹೌದಾ? ಬಟ್ ಎಷ್ಟು ಸಿಂಪಲ್ ಅದ, ಬಟ್ ಅದನ್ನು ಅಳವಡಿಸ್ಕೊಂಡ್ರು ಅಷ್ಟು ಅದ್ಭುತ ಅದ. ನೀವ್ಯಾಕೆ ಮಾಡಬಾರ್ದು? ಟೈಮ್ ಸಿಗುವುದಿಲ್ಲ ಅಂತೀರಿ ನೀವು, ಹೆಂಗೆ ಸಿಗುವುದಿಲ್ಲ ಟೈಮು? ಒಂದು 5 ನಿಮಿಷಕ್ಕೆ ಸಾಕು, ಕಣ್ಣು ಮುಚ್ಚ್ರಿ, ನೋಡ್ಕೋರಿ ಉಸಿರು. ಭಾಳ ಅದ್ಭುತ ಅದ ರೀ, ನಿಮ್ಗೆ ಗೊತ್ತಿಲ್ಲ, ಅದರ ಮಹಿಮಾ ನಿಮ್ಗೆ ಗೊತ್ತಿಲ್ಲ. ಯಾವಾಗ ಇದ್ರ ಪಾಂಡಿತ್ಯ ತಗೊಂತೀರಿ, ಇದ್ರಾಗ ನೀವು ಪಾರಂಗತರಾಗ್ತೀರಿ, ಎಲ್ಲ ಗೊತ್ತಾಗತ್ತೆ ನಿಮಗೆ, ಎಲ್ಲ ಗೊತ್ತಾಗತ್ತೆ. ಎಲ್ಲ ಅಂದ್ರೆ ಎಲ್ಲ ಹೆಂಗೆ ಗೊತ್ತಾಗತ್ತೆ ಅಂದ್ರೆ, ಇನ್ನೂ ನೀವು ಯಾವಾಗ ಸಾಯ್ತ್ರಿನೂ ಗೊತ್ತಾಗತ್ತಾ. ಇದಕ್ಕಿಂತ ಹೆಚ್ಚಿಗೆ ಏನು ಹೇಳ್ಬೇಕು? ಕೆಲವು ಮಂದಿ, ಎಷ್ಟೋ ಮಂದಿ ವಯಸ್ಸಾದವ್ರು ಹೇಳ್ತಾರೆ, ನಾನು ನಾಳೆ ಇರುದಿಲ್ಲಪ್ಪ ಅಂತ ಹೇಳ್ತಾರೆ ಸ್ಪಷ್ಟ. ಅವ್ರಿಗೆ ಗೊತ್ತಾಗುತ್ತೆ, ಉಸಿರಿನ ಕೌಂಟ್ ತೊಗೊಂತಾರೆ ಅವರು. ಉಸಿರಿನ ಕೌಂಟು, ಉಸಿರಿನ ಗತಿ, ಉಸಿರಿನ ಏರಿಳಿತ ಸ್ಟಡಿ ಮಾಡ್ತಾರೆ, ಗೊತ್ತಿರುತ್ತೆ ಅವ್ರಿಗೆ. ಆಯ್ತಪ್ಪ, ಇದು ಸಾವಕಾಶ ಸಾವಕಾಶ ಕಮ್ಮಿ ಆಗತೈತಿ, ಅದ್ರದ್ದು ಇದು ಡೆನ್ಸಿಟಿ ನೋಡ್ತಾರ, ಹೀಟ್ನೆಸ್ ನೋಡ್ತಾರೆ ಅವರು, ತಣ್ಣಗಾಗಿ ಹತ್ತೈತಿ, ಎಲ್ಲ ಗಮನಿಸ್ತಾರ. ನಾಳೆಗೆ ಹೊಕ್ಕೇನಂತಾರೆ, ಸ್ಪಷ್ಟ ಹೋಗಿರ್ತಾರೆ ಮರುದಿವ್ಸ. ಎಷ್ಟೋ ಮಂದಿ ಸ್ವಾಮಿಗಳು ಹಂಗೆ ಹೇಳ್ತಾರೆ ಅವರು, ಎಷ್ಟೋ ಮಂದಿ ಹಿರಿಯರು ಹಂಗೆ ಹೇಳ್ಯಾರ. ನಮ್ಮ ನಡುವೆ ಅದನ್ನು ನಾನು ನೋಡೀನಿ ಅದನ್ನು. ಅವರು ಉಸಿರನ್ನು ನೋಡ್ತಕ್ಕಂಥ ಕಲೆ ಪಡೆದವರಾಗಿದ್ದರು. ನೀವು ಯಾಕೆ ಮಾಡಬಾರ್ದು? ಮಾಡ್ತೀರಾ? ಇದಕ್ಕೇನು ರೊಕ್ಕ ಬೇಕಾ? ರೂಪಾಯಿ ಬೇಕಾ? ಬರೀ ಉಸಿರು ನೋಡ್ಕೊಳ್ಳೋದು. ಯಾಕಂದ್ರೆ ಉಸಿರೇ ನೀವದಿರಿ, ಉಸಿರೇ ನಿಮ್ಮ ಜೀವದ, ಉಸಿರೇ ನಿಮ್ಮ ಪ್ರಾಣದ.
ಉಸಿರು ಹೋದ್ರೆ ಏನದ? ಉಸಿರು ಹೋದ್ರೆ ಏನದ? ಕಾರಿನ ಗಾಲಿ ಒಳಗೆ ಹವಾ ಅದು ಎಷ್ಟು ಇಂಪಾರ್ಟೆಂಟ್ ಅದು ಗೊತ್ತದನ? ಸ್ವಲ್ಪ ಹವಾ ಹೋತಪ್ಪ ಅಂದ್ರೆ ಗಾಡಿ ಓಡ್ತದನ? ಹಂಗಿದು ಹವಾ ಮ್ಯಾನ್ ನಿಂತದ ಗಾಡಿ, ಹವಾ ಹೋತು ಟಸ್ ಪಂಕ್ಚರ್. ಆದ್ರೆ ಈ ಹವೆ ತುಂಬೋರಿಲ್ಲ, ಅದನ್ನು ತುಂಬೋದು. ಕಾರಿನ ಗಾಲಿಗೆ ಪಂಕ್ಚರ್ ತಿದ್ದಿ ತುಂಬಬಹುದು, ಈ ಗಾಲಿ ತಿದ್ದಲಿಕ್ಕೆ ಆಗೋದಿಲ್ಲ, ಈ ಬಾಡಿಯೊಳಗೆ ಹವೆ ತುಂಬಲಿಕ್ಕೆ ಆಗೋದಿಲ್ಲ. ಕೇವಲ ಭಗವಂತ ಮಾತ್ರ. ಅದಕ್ಕೆ ಗಮನಿಸ್ತೀರಾ, ನೋಡ್ತೀರಾ? ಇಷ್ಟು ನೋಡ್ಕೊಳ್ಳಿ, ಮಿರಾಕಲ್ ಹ್ಯಾಪನ್ಸ್. ಪವಾಡ ಆಗ್ತದೆ, ಪವಾಡ. ಕೇವಲ 5 ದಿವಸದೊಳಗೆ 6ನೇ ದಿವ್ಸಕ್ಕೆ ನಿಮ್ಗೊಂದು ಟೆಕ್ನಿಕ್ ಹೇಳ್ತೀನಂತ, ಮನ್ಯಾಗ ಹೋಗಿ ಮಾಡ್ಕೋರಿ, ಏನೂ ಚಿಂತೆ ಮಾಡಬೇಕಾಗಿಲ್ಲ, ಎಲ್ಲ ಸಿಗುತ್ತೆ ನಿಮಗೆ ಇದ್ರ ಮ್ಯಾಗ ಎಲ್ಲ. ಇನ್ನೂ ಮುಂದುವರೆದು ಹೇಳ್ಬೇಕಂದ್ರೆ ಯೋಗದೊಳಗೆ ಎಲ್ಲ ಅದು. ಸ್ವರೋದಯ ಅಂತ ಬರ್ತದೆ. ಸ್ವರೋದಯ, ಸ್ವರೋದಯ ಕೇಳಿನ, ಸ್ವರೋದಯ ವಿಜ್ಞಾನ ಅಂತ ಬರ್ತದೆ. ನಿಮಗೆ ಜ್ಯೋತಿಷ್ ಕೇಳು ಹುಚ್ಚು, ಎಷ್ಟೋ ಮಂದಿ ಬರ್ತಾರೆ, ಅಪ್ಪವ್ರ ನಮ್ಮ ಮಗ ನೋಡ್ರಿ, ಅವ್ನ ಸ್ವಲ್ಪ ಕೈ ನೋಡ್ರಿ, ಅವ್ನು ಶಾಣೆ ಹಾಕೋನೆಲ್ಲ ನೋಡ್ರಿ, ಭಾಳ ಉಡಾಳದನ್ರಿ, ಅವ್ನು ಮದುವೆ ಆಗುತ್ತಿಲ್ಲ ನೋಡ್ರಿ, ಹಿಂಗೆಲ್ಲ ಹೇಳ್ತಾರೆ ಅವರು. ಆನಂತರ ಮೂತ್ ಸರಿ ಐತೇನ್ರಿ ಅಂತ ಕೇಳ್ತಾರೆ. ಏನು ಕೇಳಬೇಕಾಗಿಲ್ಲ, ನಿಮ್ಮ ಉಸಿರ, ನಿಮ್ಮ ಉಸಿರ ಭಾಳ ಮಜಾ ಅದ, ಭಾಳ ಮಜಾ ಅದ ಇದು. ಇದಕ್ಕೆ ಚಂದ್ರನಾಡಿ ಅಂತಾರ, ಇದಕ್ಕೆ ಸೂರ್ಯನಾಡಿ ಅಂತಾರ. ಸೂರ್ಯನಾಡಿ ಚಾಲು ಇದ್ದಾಗ ಅದು ವಿಚಿತ್ರ ಅಂದ್ರೆ ಎರಡು ಒಮ್ಮೆ ಚಾಲು ಇರುವುದೇ ಇಲ್ಲ ಅವು. ಹಿಂಗೆ ಬೇಗ ನೋಡ್ಬೇಕಾರೆ ಒಂದು ಒಮ್ಮೆ ಈ ಕಡೆ ಚಾಲು ಇರ್ತದೆ, ಒಮ್ಮೆ ಈ ಕಡೆ ಚಾಲು. ನೋಡಕ್ಕೆ ಎರಡು ನಾಡಿ ಅದಾವು, ಎರಡು ಒಮ್ಮೆ ಚಾಲು ಇರುವುದೇ ಇಲ್ಲ. ಕೇವಲ 3 ವೇಳೆಯಲ್ಲಿ ಮಾತ್ರ, ಒಂದು ಬ್ರಾಹ್ಮಿ ಮುಹೂರ್ತದೊಳಗೆ, ಒಂದು ಮಧ್ಯಾಹ್ನ, ಒಂದು ಸಂಜೆ. ಇದಕ್ಕೆ ಬ್ರಾಹ್ಮಿ ಮುಹೂರ್ತ ಅಂತಾರ, ಸಂಧ್ಯಾಕಾಲ ಅಂತಾರ. ಅದಕ್ಕೆ ನಿಮಗೆ ಸಾಧನ ಮಾಡ್ಕೊಳ್ಳಿ ಅಂತ ಆವಾಗ ಇದು ನಿಮ್ಗೆ ಗೊತ್ತೇ ಇಲ್ಲ. ಯಾವ ಕಾಲಕ್ಕೂ ಸದಾಯಿವ ಇಡಾನಾಡಿ ಪಿಂಗಳನಾಡಿ ಚಾಲು ಇರೋದೇ ಇಲ್ಲ. ಇಡಾನಾಡಿ ಇದು ಚಾಲು ಇದ್ದಾಗ ಹೋಗ್ರಿ ಕೆಲಸ ಆಗ್ತದೆ, ಇದು ಚಾಲು ಇದ್ದಾಗ ಹೋಗ್ರಿ ಕೆಲಸ ಆಗೋದಿಲ್ಲ. ಭಾಳ ಅದ್ಭುತ ಅದು. ಹೋದ ಕೆಲಸ ಆಗತ್ತೆ ನೋಡ್ಕೋಬೇಕಾದ್ರೆ ಈ ನಾಡಿ ನೋಡ್ಕೊಂಡ್ಬಿಡ್ರಿ, ಶ್ವಾಸ ನೋಡ್ಕೊಂಡ್ಬಿಡ್ರಿ, ಮುಗಿದು ಹೊತ್ತು. ಮತ್ತೇನದ ಇದಕ್ಕಿಂತ ಹೆಚ್ಚಿಗೆ ಏನು ಬೇಕು? ಅದಕ್ಕೆ ಇದನ್ನು ಕಲೀರಿ. ಇದಕ್ಕೇನಂತಾರ? ನಾಡಿ ವಿಜ್ಞಾನ ಅಂತಾರ, ಸೂರ್ಯೋದಯ ವಿಜ್ಞಾನ ಅಂತಾರ, ಶ್ವಾಸ ವಿಜ್ಞಾನ ಅಂತಾರ. ಶ್ವಾಸದ ಕೂಡ ನೀವು ಬೆರೀರಿ, ಶ್ವಾಸವನ್ನು ಅನುಸರಿಸ್ರಿ, ಶ್ವಾಸವನ್ನು ಸಂಪೂರ್ಣ ನೋಡ್ಕೊಳ್ಳಿ. Everything happens miraculously.
ಮಾಡ್ತೀರಲ್ಲ? ಹಾಂ, ನಾಳೆಗೆ ಇದ್ರ ಜೊತೆಗೆ ಇದನ್ನು ಹೇಳ್ತಾ ಹೇಳ್ತಾ ಡೀಪ್ ಬ್ರೀದಿಂಗ್ ಟೆಕ್ನಿಕನ್ನು ಹೇಳ್ತೀನಿ. ಕೊನೆಗೆ 5-6 ದಿವಸದೊಳಗೆ ಇದ್ರೊಳಗೆ ನೀವು ಇಲ್ಲಿ ಬಂದಾಗ ಒಂದೇ ತಾಸು ಮಾಡಿದ್ರೆ ಏನೂ ಸಿಗೋದಿಲ್ಲ. ಅದಕ್ಕೆ ನಾನು ಮಾರ್ಗದರ್ಶನ ಮಾಡಕತ್ತೀನಿ. ರೂಮ್ನಾಗ ಕೂತ್ಕೊಂಡು ಮಾಡೋಕೆ ಏನು ಗಂಟು ಹೋಗುತ್ತೆ? ಮಾಡಿರಿ ಇದನ್ನು. ಮಾಡಿ ನನಗೆ ಹೇಳ್ರಿ. ಇಲ್ಲಿ ಬರ್ತೀರಲ್ಲ, ಅದು ಕೆಲವು ಮಂದಿ 7ಕ್ಕೆ ಬರ್ತೀರಿ, ಕೆಲವು ಮುಗಿಸಿದವರು 7ಕ್ಕೆ ಶುರು ಅಂತ ತಿಳ್ಕೊರಿ. ಇವು ಇವತ್ತು 7:30ಗೆ ಕೂಡಿದಿರಿ, ಬಂದು ಅರ್ಧ ತಾಸು ಮಾಡಿರಲ್ಲ ಮುಂಚೆಕ, ಏನು ಗಂಟೆ ಹೋಗುತ್ತೆ ನಿಮಗೆ? ಬರುದದ, ಸೀದಾ ಕೂಡ್ತದ, ಉಸಿರಾಟ ಮಾಡ್ಕೊಂತ ಕೂಡುದದ. ಗುರುಗಳು ಬಂದು ಅವಾಗ ಎಬ್ಬಿಸ್ತಾರೆ ನಿಮಗೆ, ಹಂಗೆ ಬಿಡುದಿಲ್ಲ. ಮಾಡ್ತೀರಲ್ಲ? ಶ್ರೀ ಗುರುದೇವ್ ಒಳ್ಳೇದಾಗಲಿ. ಇಲ್ಲಿ ಏನು ನಡೀತದಪ್ಪ ಅಂದ್ರೆ, ನಾನು ಯಾವಾಗ ಯಾವಾಗ ಶ್ರೀ ಗುರುದೇವ್ ಅಂತ ಹೇಳ್ತೀನಿ, ನಾನು ನನ್ನ ಗುರುಗಳನ್ನ ನೆನೆಸ್ಕೊತೀನಿ. ನನಗೆ ಸಾಕಷ್ಟು ಜನ ಗುರುಗಳು ನನಗೆ ಈ ಜ್ಞಾನವನ್ನು ಕೊಟ್ಟಾರ. ಶ್ರೀ ಗುರುದೇವ್ ಅಂತ ಅಂದಾಗ ನೀವೇನು ಅನ್ಬೇಕು? ಜೈ ಗುರುದೇವ್ ಅನ್ಬೇಕು. ಇದು ಸ್ಲೋಗನ್ ಇದು. ಶ್ರೀ ಗುರುದೇವ್.
ಜೈ ಗುರುದೇವ್.
ಹಾಂ, ಶ್ರೀ ಗುರುದೇವ್.
ಜೈ ಗುರುದೇವ್.
ಶ್ರೀ ಗುರುದೇವ್.
ಜೈ ಗುರುದೇವ್.
ಗುಡ್. ಹಾಂ, ಇದು ಶ್ರೀ ಗುರುದೇವ್ ಅಂದಾಗ ಜೈ ಗುರುದೇವ್ ಅನ್ಬೇಕು. ಸೊ ಶ್ರೀ ಗುರುದೇವ್.
ಜೈ ಗುರುದೇವ್.
ಕ್ಲಾಸ್ ಮುಗಿಸೋಣ. ಶರಣು ಶರಣಾರ್ಥಿ, ಒಳ್ಳೆಯದಾಗಲಿ. ಗುಡ್ ನೈಟ್. ಹೋಗಿ ಬನ್ನಿ.